Welcome to Wishful Aduge Mane.
Welcome to wishful aduge Mane. ಇವತ್ತು ಕಡಲೆಕಾಳಿಂದ ಒಂದು ಪ್ರೋಟೀನ್ ರೆಸಿಪಿ ಪ್ರತಿಭಾ.
ಹೌದು ಆಶಾ, ಇವತ್ತೇ ಹೈ ಪ್ರೋಟೀನ್ ರೆಸಿಪಿನ ಮಾಡ್ತಾ ಇದ್ದೀವಿ. ನೀವು ಯಾರು ಬೇಕಾದವರು ಇದನ್ನು ಮಾಡ್ಕೊಂಡು ತಿನ್ಬೋದು, ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು. ಇಲ್ಲಿ ಕಡಲೆಯಲ್ಲಿ ಎರಡು ಥರ ಬರುತ್ತೆ, ಒಂದು ಬಿಳಿ ಕಡಲೆ ಅಂತ ಬರುತ್ತೆ, ಅದಕ್ಕೆ ಕಾಬೂಲಿ ಚನ ಅಂತೀವಿ. ಬಟ್ ಇವತ್ತು ನಾವು ಇಲ್ಲಿ ಈ ಬ್ರೌನ್ ಕಲರ್ ಕಡಲೆನ ತೊಗೊಂಡಿದ್ದೀವಿ.
ಹಾಂ
ಸೊ ಇದು ಸೌತಲ್ಲಿ ಇನ್ನೂ ಜಾಸ್ತಿ ಯೂಸ್ ಮಾಡ್ತಿರಲ್ಲ ಆಶಾ ನೀವು,
ಹೌದು ಪ್ರತಿಭಾ, ಕಡಲೆಕಾಳು ಗೊಜ್ಜು, ಕಡಲೆಕಾಳು ಹುಳಿ, ಕಡಲೆಕಾಳು ಉಸ್ಲಿ.
ಅಥವಾ ಉಸುಳಿನೂ ಆ್ಯಸ್ ಅ ಸ್ನ್ಯಾಕ್ಸ್ ಅಂತ ಮಾಡ್ತೀರಾ.
ಹೌದು
ಸೊ ನೋಡಿ, ಇವತ್ತೇ ನಾವು ಅದು ಯಾವುದು ಮಾಡೋಂಗಿಲ್ಲ. ಸೊ ಈ ಕಡಲೆಯಿಂದ ಒಂದು ಹೈ ಪ್ರೋಟೀನ್ ರೆಸಿಪಿನ ಕಡಿಮೆ ಟೈಮಲ್ಲಿ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ದಿಢೀರಂತ ಎನಿ ಟೈಮ್ ಮಾಡ್ಕೊಂಡು ತಿನ್ನುವಂಥದ್ದು ಒಂದು ರೆಸಿಪಿನ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ತುಂಬ ಹೆಲ್ದಿ ರೆಸಿಪಿ ಇದೆ. ಒಂದು ಸರ್ತಿ ಟ್ರೈ ಮಾಡಿದರೆ ನೀವು ಇದನ್ನು ವಾರಕ್ಕೆ ಮೂರಿಂದ ನಾಲ್ಕು ಸಲ ಮಾಡ್ಕೊಂಡು ತಿಂತೀರಾ, ಅಷ್ಟು ಈಸಿ ರೆಸಿಪಿ ಇದೆ. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಕಡಲೆ ಇದೆ ಅಲ್ಲ, ಇದು ನೈಟಕ್ಕೆ ನಾನು ನೆನೆಯೋಕೆ ಹಾಕಿದ್ದೆ.
ಹೌದು.
ಸೊ ಇವಾಗ ನೀವು ಸಂಜೆ ತಿಂತೀನಿ ಅಂದರೆ ಬೆಳಗ್ಗೆ ನೆನೆ ಹಾಕಿ ಸಂಜೆ ಮಾಡ್ಕೋಬೋದು.
ಹ್ಞೂ ಹ್ಞೂ
ಅಥವಾ ಮಾರ್ನಿಂಗ್ ಬ್ರೇಕ್ಫಾಸ್ಟಕ್ಕೆ ಕೆಲವೊಬ್ಬರು ಹೈ ಪ್ರೋಟೀನ್ ರೆಫರ್ ಮಾಡ್ತಾರೆ. ಸೊ ಅವ್ರಂದರೆ ನೈಟ್ ನೆನೆಸಿ ನೀವು ಬೆಳಗ್ಗೆ ಬ್ರೇಕ್ಫಾಸ್ಟಕ್ಕೂ ಕೂಡ ಮಾಡ್ಕೋಬೋದು. ಸೊ ಇವಾಗ ಇದು ಕಡಲೆನ ಒಂದು ಸರ್ತಿ ತೊಳ್ಕೊಂಡು ಬರೋಣ. ಸೊ ನೋಡಿ, ಕಡಲೆನ ತೊಳ್ಕೊಂಡು ಬಂದಿರೋದು. ಇದ್ರ ಒಳಗಡೆ ಕಡಲೆನ ನಾವು ಸೆಪ್ರೇಟ್ ಮಾಡ್ಕೋಬೇಕು, ನೀರನ್ನು ಜಾನಿಸ್ಕೋಬೇಕು ಆಶಾ ಎಲ್ಲನೂ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಒಂದು ಜಡಿಯಲ್ಲಿ ನಾವೆಲ್ಲ ಕಡಲೆನ ನೀಟಾಗಿ ಸೆಪ್ರೇಟ್ ಮಾಡ್ಕೊಳ್ಳೋಣ. ಈ ಥರ ಹಸಿದೇ ಇರಬೇಕು, ಜಾಸ್ತಿ ಏನು ನೀರು ಇರಬೇಕು ಅಂತೇನಿಲ್ಲ, ಯಾಕಂದ್ರೆ ನಾವು ಮುಂದೆ ರೆಸಿಪಿಗೆ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ತಾನೇ ಇದ್ದೀವಿ.
ಹ್ಞೂ ಓಕೆ.
ಸೊ ಹಾಗಾಗಿ ನೀವು ಕ್ವಾಂಟಿಟಿನ ನೋಡಿಬಿಟ್ಟು ಇವತ್ತಿನ ರೆಸಿಪಿನ ಮಾಡ್ಕೋಬೋದು. ಸೊ ಇಲ್ಲಿ ಇವಾಗ ಈ ಕಡಲೆ ಆಗಿದೆ ಅಲ್ಲ, ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ಒಂದು ಮಿಕ್ಸಿ ಜಾರನ್ನು ತಗೋಬೇಕು.
ಇದ್ರ ಒಳಗಡೆ ಒಂದು ಕಪ್ ಆಗೋಷ್ಟು ನಾನು ಕಡಲೆನ ಹಾಕೊಂಡಿರೋದು, ನೆನೆಸಿರೋದು ಕಡಲೆ.
ಓಕೆ, ನೆನೆಸಿರೋ ಕಡಲೆಕಾಳು.
ಹೌದು, ಇದಕ್ಕೇನೆ ಒಂದು ಕಪ್ಪದಷ್ಟು ರವೆನ ಹಾಕೊಳ್ಳೋಣ. ಸೂಜಿ ಅಂತೀವಲ್ಲ, ನೀವು ದಪ್ಪ ಇದ್ದರೆ ದಪ್ಪ ರವೆನ ಹಾಕೋಬೋದು, ಸಣ್ಣ ಇದ್ದರೆ ಚಿರೋಟಿ ರವೆ ಕೂಡ ಹಾಕೋಬೋದು.
ಹಾಂ ಹಾಂ ಓಕೆ
ಬಟ್ ಇಲ್ಲಿ ನಾನು ದಪ್ಪ ರವೆ ಹಾಕೋತಾ ಇದ್ದೀನಿ, ಒಂದು ಕಪ್ಪದಷ್ಟಿದೆ.
ಓಕೆ
ಸೊ ಎಷ್ಟು ರವೆ ತಗೊಂಡಿದ್ದೀವಿ ಅಷ್ಟೇ ಇಲ್ಲಿ ಮೊಸರು ಕೂಡ ಹಾಕೋತಾ ಇದ್ದೀನಿ. ಮೊಸರು ತುಂಬ ಹುಳಿ ಇರಬಾರ್ದು, ನಾರ್ಮಲ್ ಇರಬೇಕು.
ಓಕೆ
ಇವಾಗ ಇದಕ್ಕೇನೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕೊಳ್ಳೋಣ. ಖಾರಕ್ಕೆ ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ. ಸ್ವಲ್ಪ ಕರಿಬೇ ಕರಿಬೇವಿನ ಎಲೆನ ಹಾಕೊಳ್ಳೋಣ. ಹೆಲ್ತಿಗೆ ತುಂಬ ಒಳ್ಳೆಯದು ಕರಿಬೇವು, ಕೂದಲಿಗಾಗಲಿ, ಆಮೇಲೆ ನಮ್ಮದು ಹಿಮೋಗ್ಲೋಬಿನ್ ಇಂಪ್ರೂವ್ ಮಾಡೋಕ್ಕೆ ತುಂಬ ಒಳ್ಳೆಯದು ಆಶಾ.
ಓಕೆ ಓಕೆ. ಕಣ್ಣಿಗೂ ಒಳ್ಳೇದಂತಾರಲ್ವ ಪ್ರತಿಭಾ? ಓಕೆ.
ಆಮೇಲೆ ಒಂದೆರಡು ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು.
ಹ್ಞೂ
ಆಮೇಲೆ ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ಳೋಣ. ಯಾಕಂದ್ರೆ ನಾ ಹೇಳ್ದಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ ಅಂತ ಹೇಳಿಬಿಟ್ಟು.
ಹೌದು.
ಸೊ ಹಿಂಗೆ ಹಾಕೊಳ್ಳೋದ್ರಿಂದ ಯಾರಿಗಾದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ತಿದ್ರೆ ಅದನ್ನು ಆಗಂಗಿಲ್ಲ. ಸೊ ಸ್ವಲ್ಪ ಹಿಂಗು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ.
ಹಾಂ ಹಾಂ
ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನಾವು ನೈಸಾಗಿ ರುಬ್ಕೊಂಡು ಬರಬೇಕು.
ಓಕೆ.
ಸೊ ನಾರ್ಮಲಾಗಿ ನಾವು ಹೇಗೆ ದೋಸೆಗೆಲ್ಲ ರುಬ್ಕೊಂಡು ಬರ್ತೀವಲ್ಲ ಆ ಥರ ರುಬ್ಕೊಂಡು ಬರಬೇಕು.
ಆ ಥರ.
ಬಟ್ ಜಾಸ್ತಿ ನೀರನ್ನು ಹಾಕೋಬೇಡಿ, ಯಾಕಂದರೆ ಇದೊಂದು ಸ್ವಲ್ಪ ಗಟ್ಟಿ ಇರಬೇಕು.
ಹ್ಞೂ ಹ್ಞೂ ಓಕೆ.
ನೋಡಿ, ಈ ಥರ ರುಬ್ಕೊಂಡು ಬರಬೇಕು. ತುಂಬ ಸಣ್ಣನೂ ಇಲ್ಲ, ತುಂಬ ದಪ್ಪ ಆಗಿನೂ ಇಲ್ಲ. ನೀವು ನಾರ್ಮಲಾಗಿ ದೋಸೆಗೆ ಹೆಂಗೆ ರುಬ್ಕೊಂಡು ಬರ್ತೀರಾ ಅದೇ ಥರ ರುಬ್ಕೊಂಡು ಬಂದಿರೋದು.
ಹಾಂ ಹಾಂ ಓಕೆ
ಇದನ್ನು ಇವಾಗ ಒಂದು ಬಾಣಲಿಯಲ್ಲಿ ತಕ್ಕೊಳ್ಳೋಣ. ನೋಡಿ, ಇವಾಗ ಇದು ನಮ್ಮದು ಹೈ ಪ್ರೋಟೀನ್ ಬ್ಯಾಟರನ್ನು ಒಂದು ಬಾಣಲಿಯಲ್ಲಿ ತಕ್ಕೊಳ್ಳೋಣ. ಸೊ ಇನ್ನೂ ನೀವು ಯಾರು ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ wishful Aduge Mane WhatsApp group ಲಿಂಕನ್ನು ಕೊಟ್ಟಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಸೊ ಇವಾಗ ಪರ್ಸ್ನಲ್ ಆಗಿ ಕೂಡ ನನಗೆ ಇಬ್ಬರು ಮೆಸೇಜ್ ಹಾಕಿದ್ರು, ಯಾಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೆ. ಸೊ ಆ ಟೈಮಲ್ಲಿ ಅವರು ಮೆಸೇಜ್ ಹಾಕಿದ್ರು, ಹೈ ಪ್ರೋಟೀನ್ ರೆಸಿಪಿನ ತೋರಿಸಿ, ನಮ್ಮದು ನಾಲ್ಕರಿಂದ ಐದು ವರ್ಷದ್ದು ಮಕ್ ಮಕ್ಕಳಿದ್ದಾರೆ ಅಂತ ಹೇಳ್ಬಿಟ್ಟು ಒಬ್ಬರು ಮೆಸೇಜ್ ಹಾಕಿದ್ರು. ಸೊ ಅವ್ರ ಮಕ್ಕಳಿಗೆ ಅವರು ಈ ಥರ ಹೈ ಪ್ರೋಟೀನು ಏನಾದರೂ ಕೊಡಬೇಕು, ಅಥವಾ ಅವ್ರು ಪನ್ನೀರು ತಿನ್ನಂಗಿಲ್ಲಂತೆ, ಸೊ ದೋಸೆನ ತುಂಬ ಇಷ್ಟಪಡ್ತಾರಂತೆ. ಸೊ ಅವರಿಗೋಸ್ಕರ ಇವತ್ತಿನ ಈ ರೆಸಿಪಿನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಓಕೆ
ಸೊ ನೀವು ಎರಡು ವರ್ಷದ ಮಗು ಹಿಡ್ಕೊಂಡು ಈ ರೆಸಿಪಿನ ಕೊಡ್ಬೋದು.
ಓಕೆ
ಸೊ ಹಾಗಾಗಿ ಇವತ್ತಿನ ಈ ರೆಸಿಪಿ ತುಂಬ ಯುನೀಕ್ ಆಗಿದೆ, ತುಂಬ ಡಿಫ್ರೆಂಟ್ ಆಗಿದೆ ಮತ್ತು ಮಾಡೋದು ಕೂಡ ಎಷ್ಟು ಈಸಿ ಅಂತ ನೀವು ಕೂಡ ನೋಡ್ತಾ ಇದ್ದೀರಾ. ನೋಡಿ, ಅದೇ ಮಿಕ್ಸಿ ಜಾರಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕೋತಾ ಇದ್ದೀನಿ. ಸೊ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಿಂದ ನಮ್ಮದು ಮಸಲ್ಸು ಕೂಡ ಇಂಪ್ರೂವ್ ಆಗುತ್ತೆ.
ಓಕೆ
ಸೊ ಅಷ್ಟು ಇದರಲ್ಲಿ ಪ್ರೋಟೀನ್ ಅಂಶನೂ ಇದೆ. ಅದನ್ನು ಬಿಟ್ಟು ನಮ್ಮ ಸ್ಕಿನ್ನಿಗೆ ತುಂಬ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈವನ್ ಸ್ಕಿನ್ ಅನ್ನೋದಕ್ಕಿಂತ ನೇಲ್ಸು ಕೂಡ ನಮ್ಗೆ ತುಂಬ ಚೆನ್ನಾಗಿ ಆಗ್ತವೆ.
ಹೌದಾ?
ಹೌದು. ಸೊ ಇದು ಆಯುರ್ವೇದಿಕಲ್ಲಿನೂ ಇದ್ರದ್ದು ಇಂಪಾರ್ಟೆನ್ಸ್ ತುಂಬ ಜಾಸ್ತಿ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ನೋಡಿ, ನೀರು ಹಾಕಿದ ನಂತರ ಇದು ನೀಟಾಗಿ ಮಿಕ್ಸ್ ಆಗಿದೆ. ಇದನ್ನು ನಾವು ಒಂದು ಚಟ್ನಿ ಮಾಡ್ಕೊಳ್ಳೋ ತನಕ ಮುಚ್ಚಿಟ್ಬಿಡೋಣ ಅಂತ.
ಓಕೆ. ನೋಡಿ, ಮೊದಲಿಗೆ ಒಂದು ಮಿಕ್ಸಿ ಜಾರ್ನ ತಗೊಂಡು ಕಾಯಿ ತುರಿನ ಹಾಕ್ಕೊಳ್ತಾ ಇದೀವಿ. ಒಂದು ಅರ್ಧ ಭಾಗವಷ್ಟು ಕಾಯಿ ತುರಿನ ಹಾಕ್ಕೊಂಡಿದ್ದೀವಿ. ಹಾಗೆಯೇ ಕಡಲೆ ಕೂಡ ಹಾಕ್ಕೊಳ್ತಾ ಇದೀವಿ. ಒಂದು ಇಡೀ ಆಗುವಷ್ಟು ಕಡಲೆ ಇದೆ, ಅಷ್ಟೇ ಸಾಕಾಗತ್ತೆ. ಒಂದೆರಡು ಎಳಕು ಬೆಳ್ಳುಳ್ಳಿ, ಶುಂಠಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಬೇಕು. ಕೊತ್ತಂಬರಿ ಸೊಪ್ಪು, ಹಾಗೆಯೇ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀವಿ. ರುಚಿಗೆ ಅನುಗುಣವಾಗಿ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಬರ್ಬೇಕು.
ಹ್ಞೂ ಸ್ವಲ್ಪ ಗಟ್ಟಿನೇ ಇರಬೇಕಲ್ಲ ಆಶಾ ಇದಕ್ಕೆ ಚಟ್ನಿ.
ಹೌದು ಹೌದು.
ಸೊ ಇದನ್ನು ನಾವು ನೀರು ಹಾಕ್ಕೊಂಡು ರುಬ್ಕೊಂಡು ಬರೋಣ. ನೋಡಿ, ಈ ಥರ ಗಟ್ಟಿ ಚಟ್ನಿ ರುಬ್ಕೊಂಡು ಬಂದಿರೋದು. ನೀವು ಬೇಕಂದರೆ ಇನ್ನೊಂದು ಸ್ವಲ್ಪ ಅಳಸ್ಬೇಕಂದ್ರೂ ಮಾಡ್ಕೋಬೋದು ಚಟ್ನಿ.
ಓಕೆ, ತೆಳುವಾಗಿ.
ಹೌದು, ಬಟ್ ಇವತ್ತಿನ ಈ ರೆಸಿಪಿಗೆ ಒಂದು ಸ್ವಲ್ಪ ಗಟ್ಟಿ ಇದ್ದರೆ ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಸೊ ಇದನ್ನು ನಾವು ಒಂದು ಬೌಲಿಗೆ ತಕ್ಕೊಳ್ಳೋಣ.
ಹ್ಞೂ ಹ್ಞೂ
ಆಮೇಲೆ ಯಾರಿಗಾದರೆ ಚಟ್ನಿಗೆ ಒಗ್ಗರಣೆ ಬೇಕಂದರೆ ನೀವು ಒಗ್ಗರಣೆ ಹಾಕೋಬೋದು. ಬಟ್ ಇವತ್ತು ನಾನು ಒಗ್ಗರಣೆ ಹಾಕೋತಾ ಇಲ್ಲ, ಇದೇ ಥರನೇ ಯೂಸ್ ಮಾಡ್ತಾಯಿದ್ದೀನಿ.
ಓಕೆ.
ನೋಡಿ, ಇಲ್ಲಿ ಒಂದು ನಾನು ಕಬ್ಬಣದ ತವೆನೇ ಬಳಸ್ತಾ ಇದ್ದೀನಿ, ನಾನ್ ಸ್ಟಿಕ್ ಏನೂ ತೊಗೊಂಡಿಲ್ಲ. ಕಬ್ಬಣದ ತವೆ ಇದೆ. ಡೈಲಿ ನಾವು ಚಪಾತಿ ಎಲ್ಲ ಮಾಡಿದರೆ ದೋಸೆ ಆಗಲಿ ಉತ್ತಪ್ಪ ಆಗಲಿ ಈ ತವೆ ಮೇಲೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಈ ಕಬ್ಬಣದ ತವೆನ ಲೋ ಫ್ಲೇಮಲ್ಲಿ ಸ್ವಲ್ಪ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ. ಇವಾಗ ತುಂಬ ಚೆನ್ನಾಗಿ ಬಿಸಿಯಾಗಿದೆ ಅಲ್ಲ.
ಹಾಂ
ಇವಾಗ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫಸ್ಟ್ ತವೆನ ಒರೆಸ್ಕೊಳ್ಳೋಣ. ಒರೆಸಿದಾದ ನಂತರ ಇವಾಗ ಇದ್ರ ಮೇಲ್ಗಡೆ ನೀರನ್ನು ಹಾಕೊಳ್ಳೋಣ.
ಓಕೆ.
ಯಾಕಂದರೆ ಇದು ನಾರ್ಮಲ್ ಟೆಂಪ್ರೇಚರ್ಗೆ ತವೆ ಬರಬೇಕು. ಆವಾಗ ನಮ್ಮ ದೋಸೆ ಅದೆಲ್ಲ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಮತ್ತೆ ಎಣ್ಣೆ ಹಚ್ಚೋ ಅವಶ್ಯಕತೆ ಏನಿಲ್ಲ.
ಹ್ಞೂ ಹ್ಞೂ
ಇವಾಗ ನಾವು ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಇದು high protein dosa ಬ್ಯಾಟರು, ಇದನ್ನು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ನಿಮ್ಗೆ ಎಷ್ಟು ತೆಳು ಬೇಕು ಅಷ್ಟು ತೆಳು ಇಲ್ಲಿ ನೀವು ದೋಸೆನ ಮಾಡ್ಕೋಬೋದು. ಇಲ್ಲಿ ನಾನು ತಿರುಗಿಸ್ಬೇಕಾದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ನಾನು ಎಷ್ಟು ತೆಳುವಾಗಿ ಹಾಕ್ಕೊಂಡಿದ್ದೀನಿ ಅಂತ. ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೋಬೇಕು.
ಓಕೆ.
ಆಮೇಲೆ ಒಂದು ಸ್ವಲ್ಪ ಎಣ್ಣೆ, ತುಪ್ಪ ಅಥವಾ ಬೆಣ್ಣೆ, ನಿಮ್ಗೆ ಯಾವ್ದು ಇಷ್ಟ ಅದನ್ನು ಕೂಡ ನೀವು ಹಾಕೋಬೋದು. ಇಲ್ಲ ಮೇಲ್ಗಡೆ ನಾವು ಏನಾದರೆ ಒಂದು ಸ್ವಲ್ಪ ಉಪ್ಪಿನಕಾಯಿ ರಸ ಎಲ್ಲ ಒರೆಸ್ಕೋತೀವಿ ಅಂದ್ರೂ ಒರೆಸ್ಕೋಬೋದು,
ಹಾಂ, ಓಕೆ. ಚಟ್ನಿ ಪುಡಿ ಬೇಕಾದ್ರೂ ಹಾಕೋಬೋದಲ್ಲ ಪ್ರತಿಭಾ?
ಹಾಕೋಬೋದು. ಈರುಳ್ಳಿ ಹಾಕೋಬೋದು, ಕ್ಯಾರೆಟ್ ಹಾಕೋಬೋದು, ಏನು ಬೇಕು ಅದು ಹಾಕೋಬೋದು.
ಓಕೆ.
ಬಟ್ ಯೂಶ್ವಲಿ ಮಕ್ಕಳಿಗೆ ದೋಸೆ ಅಂದರೆ ಈ ಥರ ಇಷ್ಟ ಅಂತ ಹೇಳಿಬಿಟ್ಟು ನಾನು ಇಲ್ಲಿ ಪ್ಲೇನ್ ಆಗಿಯೇ ಮಾಡ್ತಾಯಿದ್ದೀನಿ. ಇನ್ನೊಂದಂದರೆ ಮಕ್ಕಳಿಗೆ ಪನೀರು ಚೀಸು ಇಷ್ಟ ಇದೆ ಅಂದರೆ ಅದನ್ನು ಕೂಡ ನೀವು ಇದ್ರ ಮೇಲ್ಗಡೆ ಗ್ರೇಟ್ ಮಾಡಿ ಕೊಡ್ಬೋದು.
ಹ್ಞೂ ಓಕೆ.
ಸೊ ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಒಂದು ಸ್ವಲ್ಪ ಕೆಂಪು ಕಲರ್ ಬರೋ ತನಕ ಇದೇ ಥರ ಬಿಟ್ಬಿಡಬೇಕು.
ಓಕೆ.
ಸೊ ನೋಡಿ, ಸುತ್ತ ಎಲ್ಲ ಕೆಂಪು ಕಲರ್ ಬಂದಿದೆ. ಆಮೇಲೆ ತಾನೇ ಏಳುತ್ತೆ ನೋಡಿ, ಅಷ್ಟೇ, ಮುಟ್ಟೋದೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಏಳುತ್ತೆ ಇದು.
ಹೌದು.
ಮತ್ತೆ ಕಬ್ಬಣದ ತವೆ ಮೇಲೆ ನಾವು ಮಾಡ್ಕೊಂಡಿದ್ದೀವಿ. ನೀವು ಬೇಕಂದರೆ ಇದೇ ಥರ ಫೋಲ್ಡ್ ಮಾಡಿ ತಿನ್ಕೋಬೋದು, ಅಥವಾ ತಿರುಗಿಸ್ಬಿಟ್ಟು ಕೆಲವೊಬ್ಬರಿಗೆ ದೋಸೆ ತುಂಬ ಇಷ್ಟ ಆಗುತ್ತೆ, ಸೊ ಅದನ್ನು ಕೂಡ ನೀವು ಮಾಡ್ಕೋಬೋದು.
ಓಕೆ
ಸೊ ನೋಡಿ, ನಮ್ಮದು crispy high protein dosa ರೆಡಿಯಾಗಿದೆ. ಸೊ ನಾನು ನಿಮಗೆ ಇನ್ನೊಂದು ದೋಸೆ ಕೂಡ ಹಾಕೋದನ್ನು ತೋರಿಸ್ತೀನಿ, ಇದೇ ಥರ ಬರುತ್ತೆ. ಓಕೆನಾ?
ಓಕೆ ಪ್ರತಿಭಾ.
ಸೊ ಇವಾಗ ಇನ್ನೊಂದು ದೋಸೆ ಹಾಕಬೇಕಂದ್ರೆ ಫ್ಲೇಮನ್ನು ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆ ಗಿಣ್ಣೆ ಹಾಕೋದು ಬೇಕಾಗಿಲ್ಲ, ಡೈರೆಕ್ಟ್ ನೀರನ್ನು ಹಾಕಿ ಒಂದು ಸರ್ತಿ ಒರೆಸ್ಕೊಳ್ಳಿ.
ಹ್ಞೂ
ಕೇರ್ಫುಲ್ಲಾಗಿ ಮಾಡಿ, ಕೈ ಇಲ್ಲಾಂದರೆ ಉಗ ಬಡಿಯುತ್ತೆ. ಆಮೇಲೆ ಇಮಿಡಿಯೇಟಾಗಿ ನಮ್ಮದು ಬ್ಯಾಟರನ್ನು ಹಾಕ್ಕೊಳ್ಳೋಣ. ಹಾಕೊಂಡ್ಬಿಟ್ಟು ಎಷ್ಟು ತೆಳು ಬೇಕೋ ಅಷ್ಟು ತೆಳು ಇದನ್ನು ನೀವು ತಿರುಗಿಸ್ಕೊಳ್ಳಿ.
ನೋಡೋಕ್ಕೂ ಎಷ್ಟು ಸಕ್ಕತ್ತಾಗಿದೆ ನೋಡು ಪ್ರತಿಭಾ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಯಾರು ಹೇಳೋದೇ ಇಲ್ಲ ಇದು ನಾವು ಕಡಲೆಕಾಳಿಂದ ಮಾಡಿದ್ದೀವಿ ಅಂತ.
ಹಾಂ, ಮಾಡಿದ್ದೀವಿ ಅಂತ.
ಮತ್ತು ಗೋಧಿ ಹಿಟ್ಟಿಲ್ಲ, ಜೋಳದ ಹಿಟ್ಟಿಲ್ಲ, ಕಡಲೆ ಹಿಟ್ಟಿಲ್ಲ, ಅಕ್ಕಿ ಹಿಟ್ಟಿಲ್ಲ.
ಹಾಂ, ಯಾವುದಿಲ್ಲ.
ಸೊ ಹಾಗಾಗಿ ಈ ಥರ ಒಂದು ರೆಸಿಪಿನ ನಾವು ಮಾಡಿರೋದು.
ಹ್ಞೂ ಹ್ಞೂ ನಾವು ರಾತ್ರಿ ದೋಸೆಗೆ ನೆನ್ಸಕ್ಕೆ ಮರ್ತೋಯ್ತು ಅಂದರೂ ಚಿಂತೆ ಇಲ್ಲ ಪ್ರತಿಭಾ.
ಹೌದು, ಈ ಥರ ಮಾಡ್ಕೋಬೋದು.
ಹೌದು
ಸೊ ಇದನ್ನು ಕೂಡ ನಾವು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡು ಬರೋಣ. ಸೊ ನೋಡಿ, ಇದನ್ನು ಕೂಡ ಚೆನ್ನಾಗಿ ಕೆಂಪು ಕಲರ್ ಬರೋ ತನಕ ಬೇಯ್ದಿದೆ ನೋಡಿ. ಇದ್ರ ಮುಂದೆ ಕ್ರಿಸ್ಪಿ ದೋಸೆನೂ ಬೇಕಾಗಿಲ್ಲ, ಅಕ್ಕಿ ಬೇಳೆ ನೆನೆಸ್ಬೇಕು ರುಬ್ಬಬೇಕು ಅನ್ನೋದೇನೂ ಇಲ್ಲ. ಸೊ ಈ ಥರ ದಿಢೀರಂತ ನಾವು ದೋಸೆನ ಮಾಡ್ಕೋಬೋದು.
ಹೌದು ಪ್ರತಿಭಾ.
ಅದನ್ನು high protein dosa. ಇದನ್ನು ಯಾವ ಥರ ಸರ್ವ್ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇಲ್ಲಿ ತಟ್ಟೆ ರೆಡಿ ಇದೆ. ಇವಾಗ ನಾವು ಇದ್ರೊಳಗಡೆ ಮಾಡ್ಕೊಂಡಿರುವಂಥ ತೆಂಗಿನಕಾಯಿ ಚಟ್ನಿನ ಹಾಕೊಳ್ಳೋಣ. ಹುಳಿಗೆ ಬೇಕಂದರೆ ಹುಣಸೆ ಹಣ್ಣು ಕೂಡ ಹಾಕೋಬೋದು ಅಥವಾ ಲಿಂಬೆ ರಸನೂ ಕೂಡ ಹಾಕೋಬೋದು. ಬಟ್ ಯೂಶ್ವಲಿ ನಮ್ಮ ಸೈಡ್ ಚಟ್ನಿ ಮಾಡಬೇಕಂದ್ರೆ ಆಶಾ, ಬೇಕಂದವರು ಮೇಲ್ಗಡೆ ಲಿಂಬೆ ರಸನ ಹಿಂಡ್ಕೊಂಡು ಈ ಚಟ್ನಿನ ತಿಂತಾರೆ.
ಹ್ಞೂ ಓಕೆ.
ಸೊ ಕೆಲವೊಬ್ಬೊಬ್ರು ಕಮೆಂಟಕ್ಕೆ ಹುಣಸೆ ಹಣ್ಣು ಹಾಕಲ್ಲ, ಹುಣಸೆ ಹಣ್ಣು ಹಾಕಲ್ಲ ಅಂತ ಸುಮಾರು ಜನ ನಂಗೆ ಕೇಳಿದ್ದಾರೆ. ನಮಗೆ ಆ್ಯಕ್ಚುಲಿ ಅದು ರೂಢಿ ಇಲ್ಲ, ನಾವು ಹಾಕಂಗಿಲ್ಲ.
ಹ್ಞೂ ಹ್ಞೂ
ಜಾಸ್ತಿ ಹೊತ್ತು ಚಟ್ನಿನ ಉಳಿಬೇಕು ಅಂದದಕ್ಕೆ ನಾವು ಹುಣಸೆ ಹಣ್ಣನ್ನು ಹಾಕಿ ಮಾಡಿಟ್ಕೋತೀವಿ. ಇವನ್ ಬೇಸಿಗೆಯಲ್ಲಷ್ಟು ಒಂದು ಸ್ವಲ್ಪ ಯೂಸ್ ಮಾಡ್ತೀವಿ, ಯಾಕಂದರೆ ಚಟ್ನಿ ಬೇಗ ಹಳಸುತ್ತೆ ಅದು ಅಂಥೇಳಿ.
ಓಕೆ, ಹಾಳಾಗುತ್ತೆ. ಹ್ಞೂ
ಬಟ್ ಇವಾಗ ಥಂಡಿಗಾಲಕ್ಕೆ ಇಮಿಡಿಯೇಟಾಗಿ ತಿನ್ನೋಕ್ಕೆ ನಾವು ಇದ್ರ ಒಳಗಡೆ ಹುಳಿನೇ ಹಾಕಲ್ಲ. ಸೊ ಬೇಕಂದವರು ಲಿಂಬೆ ರಸ ಅಥವಾ ಹುಣಸೆ ಹಣ್ಣನ್ನು ಹಾಕ್ಕೊಂಡು ಚಟ್ನಿನ ಮಾಡ್ಕೋಬೋದು. ನೋಡಿ, ಇನ್ನೂ ಒಂದ್ರ ಒಳಗಡೆ ನಾನು ಸೋರೆಕಾಯಿ ಪಲ್ಯನ ಮಾಡಿದ್ದೆ ಆಶಾ. ಇದು ಮಹಾರಾಷ್ಟ್ರಿಯನ್ ಸ್ಟೈಲಲ್ಲಿ ಸೋರೆಕಾಯಿ ಪಲ್ಯ, ನಮ್ಮ ಮಸಾಲೆ ಖಾರನ ಬಳಸ್ಬಿಟ್ಟು ಮಾಡ್ಕೊಂಡಿರುವಂಥದ್ದು ಪಲ್ಯ.
ಹ್ಞೂ ಹ್ಞೂ
ಇದಕ್ಕೆ ನಮ್ಮ ಮಸಾಲೆ ಉತ್ತರ ಕರ್ನಾಟಕದ ಒಂದು ಮಸಾಲೆ ಖಾರ ಇದ್ದರೆ ನಾವು ಈ ಥರ ಪಲ್ಯಗಳನ್ನ ಮಾಡ್ಕೋಬೋದು.
ಹೌದು.
ದೋಸೆ ಜೊತೆ ತುಂಬ ಸಖತ್ತಾಗಿರುತ್ತೆ. ಮತ್ತು ಇದು ಸೋರೆಕಾಯಿನೂ ಹೆಲ್ತಿಗೆ ತುಂಬ ಒಳ್ಳೆಯದು.
ಹಾಂ ಹಾಂ
ಸೊ ಹಾಗಾಗಿಬಿಟ್ಟು ನಾ ಇವತ್ತೇ ಸೋರೆಕಾಯಿ ಪಲ್ಯನ ಈ ಥರ ಗ್ರೇವಿ ಫಾರ್ಮಲ್ಲಿ ಮಾಡಿರೋದು. ಸೊ ನೋಡಿ, ಇದು ಸೋರೆಕಾಯಿ ಪಲ್ಯ ನೋಡೋಕೆ ಎಷ್ಟು ಟೆಂಪ್ಟಿಂಗ್ ಆಗಿದೆ, ಬಾಯಲ್ಲಿ ನೀರು ಬರ್ತಾ ಇದ್ದರೆ ನಿಮಗೆ ಈ ರೆಸಿಪಿ ಬೇಕಂದರೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋ ಕೂಡ ನಾವು ತುಂಬ ಬೇಗ ಅಪ್ಲೋಡ್ ಮಾಡ್ತೀವಿ. ಮತ್ತು ಇದು ಮಾಡೋಕ್ಕೆ ನಿಮ್ಗೆ ಹಾರ್ಡ್ಲಿ ಒಂದು ಹತ್ತು ನಿಮಿಷ ಇದ್ದರೆ ಸಾಕು, ಈ ರೆಸಿಪಿ ಕೂಡ ರೆಡಿ ಆಗುತ್ತೆ.
ಆಗೋಗುತ್ತೆ.
ಸೊ ಇವಾಗ ದೋಸೆ ಜೊತೆ ಆಗಲಿ, ಚಪಾತಿಗಾಗಲಿ, ಅನ್ನಕ್ಕಾಗಲಿ ಎಲ್ಲದಕ್ಕೂ ಇದು ತುಂಬ ಬೆಸ್ಟ್ ಕಾಂಬಿನೇಷನು. ಸೊ ಇಲ್ಲಿದೆ ನಮ್ಮದು high protein dosa, ಕಡಲೆಕಾಳಿನ ದೋಸೆ. ಯಾವುದೇ ಥರ ಹಿಟ್ಟನ್ನು ಬಳಸದೆ ಮಾಡ್ಕೊಂಡಿರುವಂಥದ್ದು ಒಂದು ದೋಸೆ ಇದು. ಸೊ ನೋಡಿ, ಇಲ್ಲಿ ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ಪರ್ಫೆಕ್ಟ್ ಕಲರಲ್ಲಿ ನಮ್ಮದು ಇದು ಕಡಲೆಕಾಳಿನ ದೋಸೆ ರೆಡಿಯಾಗಿದೆ. ಅಷ್ಟೇ ಕ್ರಿಸ್ಪಿಯಾಗಿ ಕೂಡ ಇದೆ. ಇಲ್ಲಿ ನೋಡಿ,
ನೋಡೋಕ್ಕೆ ಗೊತ್ತಾಗ್ತಿದೆ ಪ್ರತಿಭಾ ಕ್ರಿಸ್ಪಿ.
ಹೌದು, ಸೌಂಡ್ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿದೆ ಅಂದರೆ ಬಾಯಿಯಲ್ಲಿ ಕುರುಮ್ ಕುರುಮ್ ಅಂತ ಮಕ್ಕಳು ಚಟ್ನಿನೂ ಬೇಡ ಪಲ್ಯನೂ ಬೇಡ ಅದೇ ಥರ ತಿನ್ಕೋತೀವಿ ಅಂತ ತಿನ್ಕೋತಾರೆ. ಅಷ್ಟು ಒಳ್ಳೆ ಇದು ರೆಸಿಪಿ ಆಗಿದೆ. ಬಾಯಿಯಲ್ಲಿ ಹಲ್ಲಿಲ್ಲ ಅಂದವ್ರಿಗೂ ಕೂಡ ನೀವು ಇದೇ ಹಿಟ್ಟಿಂದ ಸಾಫ್ಟಾಗಿ ಉತ್ತಪ್ಪ ಥರ ಕೂಡ ಮಾಡಿಕೊಡ್ಬೋದು.
ಓಕೆ,
ಸೊ ಅಷ್ಟು ಒಳ್ಳೆ ರೆಸಿಪಿ ಇದೆ, ಹೈ ಪ್ರೋಟೀನ್ ರೆಸಿಪಿ ಇದೆ. ಸೊ ಯಾವುದೇ ಥರ ನಾವು ಈನೋ ಆಗಲಿ ಅಥವಾ ಸೋಡಾ ಆಗಲಿ ಬಳಸಿಲ್ಲ. ಸೊ ಎಲ್ಲ ಟಿಪ್ಸು ಕೂಡ ನಾನು ನಿಮಗೆ ಹೇಳಿದ್ದೀನಿ. ನೋಡಷ್ಟೇ ಇದು ಟೇಸ್ಟು ಹೆಂಗಿದೆ ಅಂತ. ಸೋರೆಕಾಯಿ ಪಲ್ಯ ಜೊತೆನೂ ನೋಡು ಫಸ್ಟು. ಇದ್ರ ಜೊತೆ ಇನ್ನೊಂದು ಅಂದರೆ ಟೊಮೆಟೊ ಪಲ್ಯ ಕೂಡ ತುಂಬ ಸಖತ್ತಾಗಿರುತ್ತೆ.
ಟೊಮೊಟೊ ಸಾಗು.
ಹೌದು, ಟೊಮೆಟೊ ಗೊಜ್ಜು ಮಾಡ್ತಿರಲ್ಲ, ತುಂಬ ಸಖತ್ತಾಗಿರುತ್ತೆ.
ಹ್ಞೂ ತುಂಬ ಅದ್ಭುತವಾಗಿದೆ ಪ್ರತಿಭಾ, ಸಕ್ಕತ್ತಾಗಿದೆ.
ಹ್ಞೂ ಚಟ್ನಿ ಜೊತೆ ನೋಡು. ಸೊ ನೋಡಿ, ಈ ಥರ ಒಂದು ರೆಸಿಪಿನ ಮಾಡಿ ನೀವು ಬ್ರೇಕ್ಫಾಸ್ಟಕ್ಕೆ, ಲಂಚಕ್ಕೆ, ಡಿನ್ನರ್ಗೆ ಅಥವಾ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಮಾಡೋ ಬದಲು ಈ ಥರ ಒಂದು ರೆಸಿಪಿನ ಮಾಡಿ ಇದ್ರ ಮೇಲ್ಗಡೆ ಚೀಸು ಪನ್ನೀರು ಗ್ರೇಟ್ ಮಾಡಿಬಿಟ್ಟು ರೋಲ್ ಮಾಡಿ ಕೂಡ ನೀವು ಮಕ್ಕಳಿಗೆ ಕೊಡ್ಬೋದು. ಎನಿ ಟೈಮ್ ತಿನ್ನುವಂಥದ್ದು ಇದೊಂದು ಹೆಲ್ದಿ ರೆಸಿಪಿ ಮತ್ತು ತುಂಬ ಕಡಿಮೆ ಎಣ್ಣೆಯಲ್ಲಿ ಮಾಡ್ಕೊಂಡಿರೋಂಥದ್ದು ಒಂದು ರೆಸಿಪಿ ಇದು.
ಓಕೆ, ಚಟ್ನಿ ಜೊತೆಗೂ ಸೂಪರ್ ಪ್ರತಿಭಾ, ಯಾವುದ್ರ ಜೊತೆಗೆ ಬೇಕಾದ್ರೂ ಕಾಂಬಿನೇಷನ್ ಆಗುತ್ತೆ.
ಚೆನ್ನಾಗೈತಾ? ಓ ಸೊ ನಿಮಗೆ ಇವತ್ತಿಂದ ಈ ಹೈ ಪ್ರೋಟೀನ್ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Maneಗೆ. Thank you.
Thank you.